ಸೃಷ್ಟಿಕರ್ತ ಕೂಡಲು ಸಂಗಮ ದೇವನ ಆಶೀರ್ವಾದ ಧರ್ಮಗುರು ಬಸವಣ್ಣನವರ ಶ್ರೀರಕ್ಷೆ ಮತ್ತು ನಮ್ಮ ಸಮಾಜ ಬಾಂಧವರ ಪ್ರಾರ್ಥನೆಯ ಪರಿಣಾಮ ನಮ್ಮ ಆರೋಗ್ಯದಲ್ಲಿ ಸಂಪೂರ್ಣವಾಗಿ ಚೇತರಿಕೆ ಕಂಡಿದೆ ಕಳೆದ ಎರಡು ಮೂರು ದಿವಸಗಳಿಂದ ಮಠದಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಬೆಳವಣಿಗೆಗಳಿಂದ ಸಹಜವಾಗಿ ಸ್ವಲ್ಪ ಮನಸ್ಸಿನವಾಗಿತ್ತು ನೋವು ನನ್ನ ಎದೆ ನೋವಿಗೆ ಮತ್ತು ತಲೆ ಸುತ್ತಿಗೆ ಅದಕ್ಕೆ ಪರೋಕ್ಷವಾಗಿ ಕಾರಣವಾಗಿತ್ತು ಆ ಕಾರಣಕ್ಕೋಸ್ಕರವಾಗಿ ಎರಡು ಮೂರು ತಿಂಗಳಿಂದ ನಮ್ಮ ಕೂಡಲ ಸಂಗಮದ ಸ್ಥಳೀಯ ಭಕ್ತರೊಂದಿಗೆ ವಿಷ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಆಗ ವೈದ್ಯರನ್ನ ತಪಾಸಣೆ ಮಾಡಿಸುವಂತೆ ಸಲಹೆ ಕೊಡ್ತಾ ಇದ್ದೆ ಆದಾಗ ನಾನು ದಿನಿತ್ಯ ಪ್ರತಿನಿತ್ಯವೂ ಭಕ್ತರು ಶ್ರೀಪೀಠಕ್ಕೆ ಬಂದು ಭೇಟಿ ಕೊಡುವಂಥದ್ದು ಪ್ರಸಾದ ಮಾಡಿಸುವುದು ಕಾರಣದನ್ನ ಅಷ್ಟೊಂದು ಗಂಭೀರ ಸ್ವೀಕಾರ ಮಾಡಿಲ್ಲ ನಿನ್ನೆ ದಿವಸ ಬೆಳಗ್ಗೆ ವಾಕಿಂಗ್ ಹೋಗಿ ವಾಕ್ ಮುಗಿದ ಮೇಲೆ ಮತ್ತಷ್ಟು ಸ್ವಲ್ಪ ಅದು ಉಲ್ಬಣಗೊಂಡ ಇದೇನೋ ಮತ್ತು ತಿಳಿಸುತ್ತೆ ಈ ಕನ್ನಡ ವಾಮಿಟರ್ ಆಗಿತ್ತು ಸ್ವಲ್ಪ ಸುಸ್ತಾಗಿತ್ತು ಕಾಮನ್ ಯಾಕೆಂದ್ರೆ ಕಂಟಿನ್ಯೂ ಆಗಿ ನಿದ್ದೆ ಪ್ರವಾಸದ ಒತ್ತಡ ಮತ್ತು ಆಂತರಿಕವಾಗಿರ್ತಕ್ಕಂಥ ಒತ್ತಡದಿಂದಾಗಿ ಸಹಜವಾಗಿಯೇ ಸ್ವಲ್ಪ ಮಟ್ಟಿಗೆ ಆಯಾಸ ಆಗಿತ್ತು ಎಲ್ಲ ಕಾರಣಕ್ಕೋಸ್ಕರವಾಗಿ ನಿನ್ನೆ ಬೆಳಗ್ಗೆ ವಾಕ್ಯಮುರ್ಷಿ ಒಂಬತ್ತು ರಿ ಹತ್ತೊಂಬತ್ತು ಮುಕ್ಕಾಲಾಯಿತು ಮತ್ತೆ ನಮ್ಮ ಕೂಡಲ ಸಂಘದ ಸದ್ಭಕ್ತರು ಇಲ್ಲ ಖಾಲಿ ಹೊಟ್ಟೆಯಲ್ಲಿ ಹೋಗಿ ಒಂದ್ಸಲ್ ವರ್ಷ ಬಂದ್ಬಿಡ್ಲಿ ಅನ್ನುವಂತ ಸಲಹೆ ಕೊಟ್ಟು ಅವರ ಸಲಹೆ ಮೇರೆಗೆ ವೈದ್ಯರನ್ನು ಸಂಪರ್ಕ ಮಾಡಿದಾಗ ನಮ್ಮ ಹೆಸರಾಂತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಕೆರೋಡಿ ಅವರ ಸಂಪರ್ಕ ಮಾಡಿದಾಗ ಅವ್ರು ಬರಬೇಕು ಅಂತ ಹೇಳಿ ಅವರು ಸಹ ಸೂಚನೆ ಕೊಟ್ಟರು ಆ ಪ್ರಕಾರ ನಿನ್ನೆ ಬಂದು ಸಮಯಕ್ಕೆ ಸರಿಯಾಗಿ ಬಂದು ಭೇಟಿ ಕೊಟ್ಟರು ನಿನ್ನೆ ನಮ್ಮ ಹಿರಿಯ ವೈದ್ಯರು ಮತ್ತು ಮೇಡಮ್ ಇಲ್ಲ ನೀವು ಸಮಯಕ್ಕೆ ಸರಿಯಾಗಿ ಬಂದು ಭೇಟಿ ನಾವು ಅಂತ ಮಾತು ಹೇಳಿದರು ಹಾಗಾಗಿ ನನ್ನ ನಿನ್ನೆಯಿಂದ ಅವರು ಮಾಡಿರ್ತಕ್ಕಂಥ ಆರೈಕೆ ಮತ್ತು ಭಕ್ತರ ಪ್ರಾರ್ಥನೆ ಮತ್ತು ತಾಯಿ ಚೆನ್ನಮ್ಮನ ಆಶೀರ್ವಾದದಿಂದ ಸಂಪೂರ್ಣ ಗುಣಮಟ್ಟ ಆ ಭಕ್ತರ ಪ್ರಾರ್ಥನೆಯ ಪರಿಣಾಮ ಭಕ್ತರ ಅಂತಃಕರಣದ ಒಂದು ಅಂಬಲದ ಪ್ರಾರ್ಥನೆಯ ಪರಿಣಾಮವಾಗಿ ಎಲ್ಲವೂ ಸಹ ನಾರ್ಮಲ್ ಆಗಿದೆ ಸ್ವಲ್ಪ ಮಟ್ಟಿಗೆ ಟೆನ್ಷನ್ಗೆ ಒಳಪಟ್ಟಾಗಿರ್ತಕ್ಕಂಥದ್ದು ಆಗ ಸಂಪೂರ್ಣವಾಗಿ ಚೇತರಿಕೆಗೊಂಡಿದೆ ನಿನ್ನೆ ಇಡೀ ದಿನ ನಾನು ಅಲ್ಲೇ ಆಸ್ಪತ್ರೆ ವಿಶ್ರಾಂತಿ ಮಾಡಿದೆ ಇವತ್ತು ಇಡೀ ದಿನ ಆಸ್ಪತ್ರೆ ವಿಶ್ರಾಂತಿ ಮಾಡಿದೆ ಈಗ ವೈದ್ಯರ ಸಲಹೆ ಮೇರೆಗೆ ಡಿಸ್ಚಾರ್ಜ್ ಆಗಿದೆ ನೇರವಾಗಿ ಸಿರಿ ಹೋಗ್ತೀನಿ ಶ್ರೀಪುಟದಲ್ಲಿ ನಾಳೆ ಇವತ್ತು ನಾಳೆ ನಾಡಿದ್ದು ಎರಡು ಮೂರು ದಿನ ಅಲ್ಲೇ ಸಂಪೂರ್ಣ ವಿಷಯ ಪಡ್ಕೊಳ್ತೀನಿ ಮತ್ತೆ ತ ಪ್ರಪರವಾಗಿ ಧಾರ್ಮಿಕವಾದಂತಹ ಚಟುವಟಿಕೆಗಳಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸ್ತೇನೆ ಮತ್ತು ಈ ಸಂದರ್ಭ ರಾಜ್ಯಾದ್ಯಂತ ಏನು ರಫ್ತು ಆತಂಕ ಒಳ್ಳೆ ಎಲ್ಲ ನಮ್ಮ ಭಕ್ತರು ಮನವಿ ಮಾಡ್ತೀನಿ ಆ ನಿಮ್ಮ ಸ್ವಾಮಿಗಳು ಸಮಾಜದ ಮಗು ನನಗೆ ತಂದೆ ತಾಯಿ ಸಮಾಜ ತಂದೆ ತಾಯಿ ಸಮಾಜ ತಂದೆ ತಾಯಿ ಕೊಡುವಂತ ವಾತ್ಸಲ್ಯ ಅಂತ ಕಳೆದ ಸಮಾಜ ಮಗನಾಗಿರ್ತಕ್ಕಂಥ ನಾನು ಯಾವತ್ತೂ ಸಹ ಧೈರ್ಯವಾಗಿರ್ತೀನಿ ನೀವು ಯಾವ ಕಾರಣಕ್ಕೂ ಆತಂಕ ಪರವಾದ ಅವಶ್ಯಕತೆ ಇಲ್ಲ ನಿಮ್ಮ ಪ್ರಾರ್ಥನೆ ನಿಮ್ಮ ಸ್ಥಿರಕ್ಷೆ ನನಗೆ ಮತ್ತಷ್ಟು ಶಕ್ತಿಯನ್ನು ತಂದು ಕೊಡುತ್ತೆ ಮತ್ತಷ್ಟು ಪ್ರೇರಣೆ ತಂದು ಕೊಡ್ತೀವಿ ಮತ್ತಷ್ಟು ನನಗೆ ಉತ್ಸಾಹ ಮಾಡಲಿಕ್ಕೆ ಅವಕಾಶ ಮಾಡಿ ಧೈರ್ಯವಾಗಿ ಈ ಮೂಲಕ ದಿವಸ ಮತ್ತೆ ಮತ್ತಿನ ಹೆಚ್ಚಿನ ವಿಚಾರಗಳನ್ನ ನನಗೆ ಆಸ್ಪಿಟಲ್ ಇದ್ದಾಗಿದ್ದ ಇಲ್ಲಿವರೆಗೂ ಹೊರಗಡೆ ಏನೇನು ಚಟುವಟಿಕೆ ನಡೆದವು ಏನೇನು ಬೆಳವಣಿಗೆ ನನಗೆ ಗೊತ್ತಿಲ್ಲ ಈಗ ನಾನು ಸದ್ಯಕ್ಕೆ ವಿಶ್ರಾಂತಿ ಅಷ್ಟೇ ಬಾಕಿ ಹೋಗಿರ್ತಕ್ಕಂಥ ಆ ಕಡೆ ಗಣ ಕೊಡ್ತು ನಾನು ಭಕ್ತರಿಗೆ ಧೈರ್ಯ ಹೇಳುವಂಥದ್ದು ಮತ್ತು ಭಕ್ತರು ಕೊಟ್ಟಂತ ಆ ಒಂದು ನೈತಿಕ ಬೆಂಬಲ ನನಗೆ ಮತ್ತೆ ಸಾವಿರ ಪಟ್ಟು ಶಕ್ತಿಯನ್ನು ತಂದು ಕೊಟ್ಟಿದಂತೆ ಆ ಎಲ್ಲ ಭಕ್ತ ದೇವರುಗಳಿಗೆ ಮತ್ತೊಮ್ಮೆ ನಾನು ವಿಷಯ ಮತ್ತು ಮಾಧ್ಯಮದ ಸ್ನೇಹಿತರು ನೀವೆಲ್ಲರೂ ಸಹ ಬಂದು ಭಕ್ತರು ಆತಂಕಕ್ಕೆ ಒಳಗಾಗದ ರೀತಿಯಲ್ಲಿ ಅವರಿಗೆ ನಮ್ಮ ಆರೋಗ್ಯದ ಎಲ್ಲ ಸ್ಥಿತಿಗತಿ ವಿವರಿಸಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಮಾಧ್ಯಮದ ಬಂದವರಿಗೆ ಮತ್ತೊಮ್ಮೆ ನಾನು sharon and